ಒಂದು ಸಿನಾರಿಯೋ ತೊಗೊಳ್ಳೋಣ. ನೀವು ಒಬ್ಬರು ಡೇಟಾಬೇಸ್ ಡೆವಲಪರ್ ಆ್ಯಂಡ್ ನೀವೊಂದು ಟೀಮಲ್ಲಿ ಕೆಲಸ ಮಾಡ್ತಾಯಿದ್ದೀರಾ. ಈ ನಿಮ್ಮ ಟೀಮಲ್ಲಿ ನೀವು ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ ಬಿಲ್ಡ್ ಮಾಡ್ತಾಯಿದ್ದೀರಾ ಅಂದ್ಕೊಳ್ಳಿ. ಡೆಫಿನೆಟ್ಲಿ ಅದರಲ್ಲಿ ಒಂದು ಡೇಟಾಬೇಸ್ ಯೂಸ್ ಇರುತ್ತೆ. ಒಂದು database it will be part of it will be a component within your architecture. ಈಗ ಎನಿ ಸಾಫ್ಟ್ವೇರ್ ಪ್ರಾಜೆಕ್ಟಲ್ಲಿ ನಿಮಗೆ ಹಲವಾರು ಎನ್ವೈರ್ಮೆಂಟ್ಸ್ ಇರುತ್ತೆ, ಡೆವಲಪ್ಮೆಂಟ್, ಇಂಟ್ ಹಾಗೂ ಪ್ರೊಡಕ್ಷನ್ ಎನ್ವೈರ್ಮೆಂಟ್ ಅಂತ ಇರುತ್ತೆ. ಈಗ ನೀವು ಡೆವಲಪ್ಮೆಂಟ್ ಎನ್ವೈರ್ಮೆಂಟಲ್ಲಿ ಕೆಲವು ಕ್ವೆರೀಸ್ ಬರೆದಿದ್ದೀರಾ. ಆ ಕ್ವೆರೀಸ್ ಬಂದು ಪ್ಲೇನ್ ಸೆಲೆಕ್ಟ್ ಕ್ವೆರೀಸ್ ಇರ್ಬೋದು, ಅಥವಾ ಅದು ಫಂಕ್ಷನ್ಸ್ ಇರ್ಬೋದು, ಅಥವಾ ಪ್ರೊಸೀಜರ್ಸ್ ಇರ್ಬೋದು. ಇದು ನೀವು ಡೆವಲಪ್ಮೆಂಟ್ ಎನ್ವೈರ್ಮೆಂಟಲ್ಲಿ ಟೆಸ್ಟ್ ಮಾಡಿದಾಗ ಈ ಕ್ವೆರೀಸು ವಿತಿನ್ ಮಿಲಿ ಸೆಕೆಂಡ್ಸ್ ಕಂಪ್ಲೀಟ್ ಆಗುತ್ತೆ. ಆದರೆ ಇದೇ ಕ್ವೆರೀಸ್ನ ನೀವು ಪ್ರೊಡಕ್ಷನಲ್ಲಿ ತೊಗೊಂಡು ಹೋಗೋದಕ್ಕೆ ಏನೋ ಸ್ವಲ್ಪ ಡೌಟ್ ಇರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಪ್ರೊಡಕ್ಷನಲ್ಲಿ same speed, right, with the same high performance run ಆಗುತ್ತಾ ಅಥವಾ ಸ್ಲೋ ಆಗಿಬಿಡುತ್ತಾ, ಇದು ಯಾವಾಗಲೂ ಡೌಟ್ ಇರುತ್ತೆ. ಈಗ ನಿಮಗೂ ಆಗಿದೆಯಾ ಈ ಥರ? ಆಗಿದ್ರೆ you are not alone, right? ಎಲ್ಲ ಡೇಟಾಬೇಸ್ ಡೆವಲಪರ್ಗೂ at least couple of times in their project they will face this. ಇದು ಈ ಥರ ಪ್ರಾಬ್ಲಮ್ ಬಂದೇ ಬರುತ್ತೆ, ಈ ಥರ ಕ್ವಶನ್ ಬಂದೇ ಬರುತ್ತೆ. ಏನು ಅಂದರೆ, ಡೆವಲಪ್ಮೆಂಟಲ್ಲಿ ಬರೆದಿರೋ ಕ್ವೆರಿ ಇದೇ ಟೆಸ್ಟಿಂಗ್ ಎನ್ವೈರ್ಮೆಂಟ್ ಅಥವಾ ಪ್ರೊಡಕ್ಷನ್ಗೆ ಹೋದಾಗ ಇದೇ ಇದೇ ಸ್ಪೀಡಲ್ಲಿ ವರ್ಕ್ ಆಗುತ್ತಾ ಅಂತ ಹೇಳ್ಬಿಟ್ಟು. ಈ ಡೌಟ್ ಏನಕ್ಕೆ ಬರುತ್ತೆ ಎಲ್ಲರಿಗೂ ಅಂತ ಹೇಳಿದ್ರೆ, ನೀವು ಯಾವುದೇ ಪ್ರಾಜೆಕ್ಟ್ ತೊಗೊಳ್ಳಿ, most most of the projects ಈ ಪ್ರೊಡಕ್ಷನಲ್ಲಿ ನಿಮಗೆ ಡೇಟಾ ಜಾಸ್ತಿ ಇರುತ್ತೆ compare to your test environment or compare to your development environment. ಪ್ರೊಡಕ್ಷನಲ್ಲಿ ಜಾಸ್ತಿ ಇರುತ್ತೆ. ಒಂದೊಂದು ಪ್ರಾಜೆಕ್ಟಲ್ಲಂತೂ ಅಜಗಜಾಂತರ ಡಿಫ್ರೆನ್ಸ್ ಇರುತ್ತೆ. ಅಂದರೆ ಡೆವಲಪ್ಮೆಂಟಲ್ಲಿ if you have thousands of records, ಪ್ರೊಡಕ್ಷನಲ್ಲಿ millions of records ಇರುತ್ತೆ. ಸೊ ಹೇಗೆ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋದು? ನಮಸ್ತೆ ಗೆಳೆಯರೇ, ನನ್ನ ಹೆಸರು BinduKumar ಹಾಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋಲಿ ನಾನು ಈ Mockup Data ಹೇಗೆ ಜನರೇಟ್ ಮಾಡೋದು ಅನ್ನೋ ನಾವು ನೋಡೋಣ. ಏನಿದು Mockup Data ಅಂದರೆ ಏನು? Mockup Data ಅಂದರೆ artificial data or synthetic data. ಈಗ ನಾನೊಂದು ಇವಾಗ ಇಷ್ಟೊತ್ತು ನಾನು ನಿಮಗೆ ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಎಕ್ಸ್ಪ್ಲೈನ್ ಮಾಡಿದೆ. ಈಗ ನಿಮಗೆ ಡೆವಲಪ್ಮೆಂಟ್ ಎನ್ವೈರ್ಮೆಂಟ್ ಆಕ್ಸೆಸ್ ಇದೆ. ಡೆವಲಪ್ಮೆಂಟ್ ಎನ್ವೈರ್ಮೆಂಟಲ್ಲಿ ನೀವು ಕ್ವೆರೀಸ್ ಬರೆದಿದ್ದೀರಾ, ಬಟ್ ಟು ಟೆಸ್ಟ್ ಮಾಡೋದಕ್ಕೆ ಓನ್ಲಿ ಹಂಡ್ರೆಡ್ ರೆಕಾರ್ಡ್ಸ್ ಇದೆ. ಈಗ ನೀವು ಯಾರನ್ನೋ ಕೇಳ್ತೀರಾ that hundred records ಸಾಲದು ನನಗೆ, I want at least ten thousand records or one lakh records ಅಂತ ಹೇಳ್ಬಿಟ್ಟು ಯಾರನ್ನೋ ಕೇಳ್ತೀರಾ, ಯಾರು ಜನ್ರೇಟ್ ಮಾಡ್ತಾರೆ ಅಷ್ಟು ಡೇಟಾ? ಓಕೆ, ಸೊ ಇದು this is the problem statement. ಇದನ್ನು ಹೇಗೆ ಸಾಲ್ವ್ ಮಾಡೋದು ಅನ್ನೋದನ್ನ ನೋಡೋಣ. ಈ ವಿಡಿಯೋಲಿ ನಾನು ಒಂದು Python library which is called fake to D B ಅಂತ ಹೇಳ್ಬಿಟ್ಟು ಈ ಲೈಬ್ರರಿನ ಇಟ್ಕೊಂಡು ಹೇಗೆ ನಾವು ಜನ್ರೇಟ್ ಮಾಡ್ಬೋದು ಡೇಟಾ ಅಂತ ಹೇಳ್ಬಿಟ್ಟು ನಾವು ನೋಡೋಣ.
ಈ ವಿಡಿಯೋನ ನೀವು ಬರೀ ನೋಡಬೇಡಿ, ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ. ನಾವು ನೀವು ವಿಡಿಯೋ ನೀವು ಪಾಸ್ ಮಾಡಿ ನೀವು ಇನ್ಸ್ಟಾಲ್ ಮಾಡಿ. ಇದು ವೆರಿ ವೆರಿ ಸಿಂಪಲ್ ಸ್ಟೆಪ್ಸ್, ನಿಮಗೆ ಹತ್ತು ನಿಮಿಷನೂ ಆಗಲ್ಲ. ಯುನೋ ಆ ಹತ್ತು ನಿಮಿಷದ ಕೊನೆ ಒಳಗಡೆ you will have fake data generated for maybe ten thousand records ಈಸಿಯಾಗಿ ಜನ್ರೇಟ್ ಮಾಡ್ಬೋದು. ಸೊ ಇದಕ್ಕೆ ಬೇಕಾಗಿರೋದು ಎರಡೇ ಎರಡು ರಿಕ್ವೈರ್ಮೆಂಟು. ಒಂದು, ಪೈಥನ್ ಇನ್ಸ್ಟಾಲ್ ಆಗಿರಬೇಕು ನಿಮ್ಮ ಕಂಪ್ಯೂಟ್ರಲ್ಲಿ. ಇನ್ನೊಂದು, you Postgres database ಇರಬೇಕು. ಅದು ಯಾವುದಾದ್ರು ಒಂದು ಡೆವಲಪ್ಮೆಂಟ್ ಡೇಟಾಬೇಸ್ ಇದ್ದರೂ ನಡೆಯುತ್ತೆ, ಅಥವಾ ಡೇಟಾಬೇಸ್ ಇನ್ಸ್ಟಾಲ್ ಮಾಡಿಲ್ಲ ಅಂದರೆ ಒಂದು ಇನ್ಸ್ಟಾಲ್ ಮಾಡಿ ಅಥವಾ ಡಾಕರಲ್ಲಿ ಸ್ಪಿನ್ ಮಾಡಿ. It is totally up to you. ನಾನೇನು ಮಾಡ್ತೀನಿ ಅಂದರೆ, ನಾ ನಂದು ಆಲ್ರೆಡಿ ಪೋಸ್ಟ್ಗ್ರೆಸ್ ರನ್ ಆಗ್ತಾ ಇದೆ ಇನ್ನು ಡಾಕರ್ ಕಂಟೈನರ್. ಸೊ ಅದನ್ನೇ ನಾನು ಯೂಸ್ ಮಾಡ್ತೀನಿ ಡೆಮಾನ್ಸ್ಟ್ರೇಷನ್ಗೆ. ಸೊ ಮೊದಲನೇದು ನಾವು ಮಾಡಬೇಕಾಗಿರೋದೇನು ಅಂದರೆ, ಈ ಪೈಥನ್ ಲೈಬ್ರರಿನ ಇನ್ಸ್ಟಾಲ್ ಮಾಡಬೇಕು. ಸೊ ಇದನ್ನು ಇನ್ಸ್ಟಾಲ್ ಮಾಡೋದಕ್ಕೆ ಫಸ್ಟ್ ಒಂದು ಫೋಲ್ಡರ್ ಕ್ರಿಯೇಟ್ ಮಾಡಿ, some some you know folder for for experimentation. ಇಲ್ಲಿ ನೋಡಿ, ನಾನೊಂದು ಸಪ್ರೇಟ್ ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೀನಿ, forty four how to generate fake data ಅಂತ ಹೇಳ್ಬಿಟ್ಟು. ಇಲ್ಲಿ ಇಲ್ಲಿ ಒಂದು ಕಮ್ಯಾಂಡ್ ಲೈನ್ ಓಪನ್ ಮಾಡ್ತೀನಿ. ಇದೇ ಪಾತಲ್ಲಿ ಸಿ ಎಮ್ ಡಿ ಅಂತ ಟೈಪ್ ಮಾಡಿದ್ರೆ ಡೈರೆಕ್ಟಾಗಿ ನೀವು ನೋಡಿ ಕಮ್ಯಾಂಡ್ ಲೈನ್ ಇಲ್ಲೇ ಓಪನ್ ಆಗುತ್ತೆ ಇದೇ ಪಾತಲ್ಲಿ. ಓಕೆ, ಇಲ್ಲಿ ನಾವು ಏನು ಮಾಡಬೇಕು ಅಂದರೆ ಪೈಥನ್ ವರ್ಚುವಲ್ ಎನ್ವೈರ್ಮೆಂಟ್ ಅಂತ ಒಂದಿದೆ, ಅದನ್ನು ಕ್ರಿಯೇಟ್ ಮಾಡಬೇಕು. ಅದು again very simple command, python hyphen m V E N V. V E N V ಅಂದರೆ ವರ್ಚುವಲ್ ಎನ್ವೈರ್ಮೆಂಟ್ ಅಂತ ಹೇಳಿ. ಆಮೇಲೆ ಇದಕ್ಕೊಂದು ಹೆಸರು ಕೊಡಬೇಕು. ನಾನು ಡೇಟಾ ಜೆನ್ ಅಂತ ಕೊಡ್ತೀನಿ. ಸೊ ಕೊಟ್ಟರೆ ನೀವು ನೋಡ್ಬೋದು ಬ್ಯಾಕ್ಗ್ರೌಂಡಲ್ಲಿ ಆಲ್ರೆಡಿ ಒಂದು ಫೋಲ್ಡರ್ ಕ್ರಿಯೇಟ್ ಆಗ್ತಾ ಇದೆ. ಇದು ಹಾರ್ಡ್ಲಿ ಒಂದು ನಿಮಿಷ ಆಗುತ್ತಷ್ಟೆ. ಸೊ ಈಗ ಫೋಲ್ಡರ್ ಕ್ರಿಯೇಟ್ ಆಗಿದೆ. ಈಗ ಆ ವರ್ಚುವಲ್ ಎನ್ವೈರ್ಮೆಂಟ್ಗೆ ಸ್ವಿಚ್ ಆಗಬೇಕು. ಅದು ಹೇಗೆ ಅಂದರೆ, ಆ ಫೋಲ್ಡರ್ ನೇಮ್ ಸ್ಲ್ಯಾಶ್ ಒಂದು ಸಬ್ ಫೋಲ್ಡರ್ ಇರುತ್ತೆ, ಅದು ಸ್ಕ್ರಿಪ್ಟ್ಸ್ ಅಂತ ಹೇಳಿ. ಅದರೊಳಗಡೆ ಒಂದು ಕಮ್ಯಾಂಡ್ ಇರುತ್ತೆ, it's called activate. So execute ಮಾಡಿದ್ರೆ ನೋಡಿ, ಇವಾಗ ಆ ವರ್ಚುವಲ್ ಎನ್ವೈರ್ಮೆಂಟ್ ಒಳಗಡೆ ಇದೆ and it's a Python virtual environment. So ಇಲ್ಲಿ we will install the package. ಆ ಪ್ಯಾಕೇಜ್ ಬಂದು ಹೇಗೆ ಇನ್ಸ್ಟಾಲ್ ಮಾಡಬೇಕು ಅಂದರೆ pip install fake two D B. Okay, pip install fake two D B ಅಂತೇಳಿ ನೋಡಿ. ಇವಾಗ ಎಂಟರ್ ಹೊಡಿತೀನಿ. ಸೊ ಇದು again it it takes around one or two minutes ನಿಮ್ಗೆ ಇನ್ಸ್ಟಾಲ್ ಆಗೋಗುತ್ತೆ. ಇದಕ್ಕೆ ಇಂಟರ್ನೆಟ್ ಕನೆಕ್ಷನ್ ಅಫ್ಕೋರ್ಸ್ ಇರಬೇಕು, ಇಲ್ಲಾಂದರೆ ಇದು ವರ್ಕ್ ಆಗಲ್ಲ. ಸೊ ಅದು ಒಂದು ನಿಮಿಷ ತೊಗೊಂಡು ಬಟ್ ಇನ್ಸ್ಟಾಲ್ ಆಯಿತು. ಇದ್ರ ಜೊತೆಗೆ ಇನ್ನೂ ಒಂದೇ ಒಂದು ಡಿಪೆಂಡೆನ್ಸಿ ನಾವು ಇನ್ಸ್ಟಾಲ್ ಮಾಡಬೇಕು. ಓಕೆ, ಅದು ಡಿಪೆಂಡೆನ್ಸಿ ಬಂದು pip install P S Y C O P G two, psycopg ಅಂತ ಹೇಳ್ತಾರೆ. ಏನಿದು ಸೈಕಾಪ್ಜಿ? ಸೈಕಾಪ್ಜಿ ಅಂದರೆ this is the Python library that is used to connect to a Postgres database. ನೋಡಿ, ನಾನು ಡೆಮೋ ಮಾಡ್ತಾ ಇರೋದು we are going to use a Postgres database. ಆದರೆ ಈ fake to D B library ಬೇರೆ ಡೇಟಾಬೇಸಸ್ನು ಸಪೋರ್ಟ್ ಮಾಡುತ್ತೆ. ಮೈ ಸೀಕ್ವಲ್, ಸೀಕ್ವಲ್ ಸರ್ವರ್, ಆ ಥರ ಹಲವಾರು ಡೇಟಾಬೇಸ್ನು ಸಪೋರ್ಟ್ ಮಾಡುತ್ತೆ. ಬಟ್ ನಾವು ಯೂಸ್ ಮಾಡ್ತಾ ಇರೋದು ಪೋಸ್ಟ್ಗ್ರೆಸ್ ಇರೋದ್ರಿಂದ ಈ ಒಂದು ಅಡಿಷ್ನಲ್ ಡಿಪೆಂಡೆನ್ಸಿ ಇನ್ಸ್ಟಾಲ್ ಮಾಡಬೇಕು. ಸೊ ಇದನ್ನು ಇನ್ಸ್ಟಾಲ್ ಮಾಡೋಣ.
ಸೊ ಆಯಿತು, ಈಗ ನಮಗೆ ಬೇಕಾಗಿರೋ ಲೈಬ್ರರೀಸ್ ಎಲ್ಲ ಇನ್ಸ್ಟಾಲ್ ಮಾಡಾಯಿತು. ಇವಾಗ ಏನಿದ್ರು ಈ ಲೈಬ್ರರಿನ ರನ್ ಮಾಡೋದು. We just have to run the command to generate the data. ಇದು ಮಾಡೋ ಮುಂಚೆ ನಾನು ನಿಮಗೆ ಡೇಟಾಬೇಸ್ ಒಂದ್ಸಲ ತೋರಿಸ್ತೀನಿ. ಓಕೆ, ಡೇಟಾಬೇಸಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ನೋಡಿ. This is my database. ಇಲ್ಲಿ ಈ ಡೇಟಾಬೇಸ್ ಇನ್ಸ್ಟೆನ್ಸಲ್ಲಿ ಮೂರೇ ಮೂರು ಡೇಟಾಬೇಸ್ ಇದೆ, D V D rental, init ಹಾಗೂ ಪೋಸ್ಟ್ಗ್ರೆಸ್. ಇದನ್ನು ರಿಫ್ರೆಶ್ ಮಾಡ್ತೀನಿ, ನೋಡಿ ಮೂರೇ ಇರೋದು. ಇವಾಗ ನಾವೇನು ಮಾಡೋಣ, ಈ ಡೇಟಾಬೇಸ್ನ ಈ ಕಡೆ ಇಟ್ಟು ಈಗ ಕಮ್ಯಾಂಡ್ ರನ್ ಮಾಡೋಣ. ನಾನೇನು ಮಾಡ್ತೀನಿ, ಕಮ್ಯಾಂಡು ಫಸ್ಟು ನಾನು ನೋಟ್ ಪ್ಯಾಡಲ್ಲಿ ನಿಮ್ಗೆ ಟೈಪ್ ಮಾಡ್ತೀನಿ, so it's easy for you to see. So command ಬಂದು ಫೇಕ್ ಟು ಡಿ ಬಿ ಇದೇ, this is the name of the command. ಈ ಫೇಕ್ ಟು ಡಿ ಬಿಗೆ ನಾವು ಪ್ಯಾರಾಮೀಟರ್ಸ್ ಕಳಿಸ್ಬೇಕು, ಪ್ಯಾರಾಮೀಟರ್ಸ್ ಅಥವಾ ಆರ್ಗ್ಯುಮೆಂಟ್ಸ್ ಅಂತ ಹೇಳ್ಬೋದು. Fake to D B first argument ಬಂದು how many rows you want to generate, ಎಷ್ಟು ರೋಸ್ ನೀವು ಜನ್ರೇಟ್ ಮಾಡಬೇಕು Fake Data ಅಂತ ಹೇಳ್ಬಿಟ್ಟು. ಸೊ ಅದು ಸದ್ಯಕ್ಕೆ ಹತ್ತಂತ ಕೊಡೋಣ. So only we want to generate ten records. Next parameter ಬಂದು what type of database. So ನಾನು ಮೊದಲೇ ಹೇಳ್ದಂಗೆ ಈ ಫೇಕ್ ಟು ಡಿ ಬಿ ಅನ್ನೋದು it supports multiple databases, Postgres, MySQL, Oracle and so on. So we have to tell fake to D B which database we want to connect to. So it will be a Postgres S Q L ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಬಂದು connectivity details. Okay, connectivity details ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಒಂದು ಪೋಸ್ಟ್ಗ್ರೆಸ್ ಡೇಟಾಬೇಸ್ ಕನೆಕ್ಟ್ ಮಾಡಬೇಕು ಅಂದರೆ or usually any day any database host name ಕೊಡಬೇಕು, ಪೋರ್ಟ್ ಕೊಡಬೇಕು, ಯೂಸರ್ ನೇಮ್, ಪಾಸ್ವರ್ಡ್ ಕೊಡಬೇಕಾಗುತ್ತೆ. ಇದು ಫೋರ್ ಮ್ಯಾಂಡೇಟರಿ ಪ್ಯಾರಾಮೀಟರ್ಸ್. ಸೊ ಇಲ್ಲೂ same. So we'll first give the host, then the port, followed by the user name, then the password, and then um, the name. Okay, ಈ ನೇಮ್ ಏನು ಈ ನೇಮ್ ಏನು ಅಂದರೆ whatever I give here as the name, a database will be created with this name. Okay, ಇದನ್ನ ನೋಡೋಣ, ಇದು ಇದು ರನ್ ಮಾಡಿದ್ರೆ ನಿಮಗೆ ನಿಮಗೆ ಅರ್ಥ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು. So once again to summarise, ನಾವು ಫೇಕ್ ಟು ಡಿ ಬಿಗೆ ನಂಬರ್ ಆಫ್ ರೆಕಾರ್ಡ್ಸ್ ಹೇಳಿದ್ದೀವಿ, which is ten. Yeah what is the database type, then the host, port, user name and password, and then the name of the database. So ಈ ಕಮ್ಯಾಂಡ್ನ ಕಾಪಿ ಮಾಡಿ, we'll go to the command line and paste it and hit enter. So now it should take just few seconds. So ನೀವು ನೋಡ್ಬೋದು ಕಂಪ್ಲೀಟ್ ಆಯಿತು. ಇಲ್ಲಿ ಸ್ವಲ್ಪ ಇದು ಸ್ವಲ್ಪ ಲಾಗ್ಸ್ ಡಿಸ್ಪ್ಲೇ ಆಗ್ತದೆ information. You can see rows argument is ten, database created and open successfully, simple registration, detailed registration ಅಂತೇಳಿ ಕೆಲವು ಆಬ್ಜೆಕ್ಟ್ ಹೆಸರು ತೋರಿಸ್ತಾ ಇದೆ. ಓಕೆ, ನಾವು ಡೈರೆಕ್ಟಾಗಿ ಡೇಟಾಬೇಸ್ ಹೋಗೋಣ. ಡೇಟಾಬೇಸ್ಗೆ ಹೋಗಿ we will see what the data looks like. So ಇಲ್ಲಿ ಆ ಡೇಟಾಬೇಸ್ ಇನಿಷಿಯಲಿ ತೋರಿಸಲ್ಲ, so you have to refresh.
ನೋಡಿ, ಇಲ್ಲಿ ಬಂತು Mockup Data ಒನ್ ಅಂತ ಹೇಳ್ಬಿಟ್ಟು. ಇದನ್ನು ಎಕ್ಸ್ಪ್ಯಾಂಡ್ ಮಾಡಿದ್ರೆ ಪಬ್ಲಿಕ್ ಟೇಬಲ್ಸ್, ನೋಡಿ ಇಲ್ಲಿ ಟೇಬಲ್ಸ್ ಇದೆ. Okay, so it has created five tables. So ಈ ಫಸ್ಟ್ ಕಂಪನಿ ಟೇಬಲ್ ಓಪನ್ ಮಾಡೋಣ. ರೈಟ್ ಕ್ಲಿಕ್, ವ್ಯೂ ಡೇಟಾ ಮಾಡಿದ್ರೆ ನೀವು ನೋಡ್ಬೋದು ಟೆನ್ ರೆಕಾರ್ಡ್ಸ್ ಜನ್ರೇಟ್ ಆಗಿದೆ. ಸೊ ನಾವು ಅದು ಏನು ಪ್ಯಾರಾಮೀಟರ್ ಕೊಟ್ವೋ, we we mention ten records ಅಂತ ಹೇಳಿ, ಎಕ್ಸಾಕ್ಟ್ಲಿ ಟೆನ್ ರೆಕಾರ್ಡ್ಸ್ ಅದು ಕ್ರಿಯೇಟ್ ಮಾಡುತ್ತೆ. ಓಕೆ, ಅದೇ ಥರ ಈ ಕಸ್ಟಮರ್ ಟೇಬಲ್ನ ಟ್ರೈ ಓಪನ್ ಮಾಡೋಣ. ನೋಡಿ, ಇಲ್ಲಿ ಇಲ್ಲೂ ಅಷ್ಟೇ ಟೆನ್ ರೆಕಾರ್ಡ್ಸ್ ಇದೆ. ಓಕೆ, ಸೊ ಇವಾಗ ಏನು ಮಾಡೋಣ? Let's go back to the command line. ನಾನು ಅದೇ ಕಮಾಂಡ್ನ ರಿಪೀಟ್ ಮಾಡ್ತೀನಿ, but this time number of rows ಬಂದು ಹಂಡ್ರೆಡ್ ಕೊಡ್ತೀನಿ. ಹಾಗೂ ಈ ಡೇಟಾಬೇಸ್ ಹೆಸರು ಬಂದು Mockup Data ಟೂ ಅಂತ ಕೊಡ್ತೀನಿ. ಏನಕ್ಕೆ Mockup Data ಟೂ ಅಂತ ಕೊಡ್ತಾ ಇದ್ದೀನಿ, ಯಾಕೆ ಒನ್ನೇ ಯೂಸ್ ಮಾಡ್ಬೋದಲ್ಲ ಅಂತ ಕೇಳಿದ್ರೆ, ಫೇಕ್ ಟು ಡಿ ಬಿದು ಇದೊಂದು current limitation, which is it cannot use an existing database. ಪ್ರತಿ ಸಲ you have to give the name of a database which does not exist. It has to create a database. Okay, so ಅದು ಯಾಕೆ ಏನು ಕೇಳಬೇಡಿ, that is how the limitation is. But mostly ಫ್ಯೂಚರಲ್ಲಿ ಅದನ್ನು ಆ ಬಗ್ನ ಫಿಕ್ಸ್ ಮಾಡ್ಬೋದು ಅವರು. ಬಟ್ ಸದ್ಯಕ್ಕೆ at the time of you know doing this video, this is how it is. So mockup data two ಒಂದು ಕೊಡ್ತೀನಿ. ನೋಡಿ, ಸ್ವಲ್ಪ ಡೇಟಾ ಜನ್ರೇಟ್ ಆಯಿತು ಇಲ್ಲಿ. ಈಗ let's go back to DBeaver and refresh the list of databases. ನೋಡಿ, Mockup Data ಟೂ ಒಂದು ಬಂದಿದೆ. ಸ್ಕೀಮಾ ಎಕ್ಸ್ಪ್ಯಾಂಡ್ ಮಾಡಿದ್ರೆ you can see the company table, customer table. Company open ಮಾಡಿದ್ರೆ ನೋಡಿ, ಸ್ಕ್ರಾಲ್ ಡೌನ್ ಮಾಡಿದ್ರೆ you can see hundred, exactly hundred records that have been generated. So ನೀವು ಎಷ್ಟು ಎಷ್ಟು ವ್ಯಾಲ್ಯೂ ಕೊಡ್ತೀರೋ in the parameters, which is the rows parameter, ಅಷ್ಟು ವ್ಯಾಲ್ಯೂಸು ಇದು ಜನ್ರೇಟ್ ಮಾಡುತ್ತೆ. ಸೊ ಇವಾಗ ಇದ್ರದ್ದು ಇದ್ರದ್ದು ಬೆನಿಫಿಟ್ ಏನು ಅಂತ ಹೇಳಿದ್ರೆ, ನೋಡಿ, ಇಲ್ಲಿ ನಾವು ಟೆನ್ ರೆಕಾರ್ಡ್ಸ್ ಹಂಡ್ರೆಡ್ ರೆಕಾರ್ಡ್ಸ್ ಮಾಡಿದ್ವಿ. ನಾನು ಒನ್ ಮಿಲಿಯನ್ ರೆಕಾರ್ಡ್ಸು ನಾನು ಜನ್ರೇಟ್ ಮಾಡಿದ್ದೀನಿ. ಆದರೆ ನಾನು ಈ ವಿಡಿಯೋಲಿ ತೋರಿಸ್ತಾ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ, it takes extremely long to to run that. ಈ ಡೇಟಾ ಯಾವುದೋ ಒಂದು ಡೇಟಾಬೇಸಿಂದ ಬರ್ತಾ ಇಲ್ಲ, ಈ ಟೂಲ್ ಜನ್ರೇಟ್ ಮಾಡ್ತಾ ಇದೆ ಆನ್ the fly. So ಅದು ಜನ್ರೇಟ್ ಮಾಡೋದಕ್ಕೆ it needs time. Okay, it's based on some patterns it generates and it it needs time to generate that. Okay, so ಈ ಥರ ನೀವು ಎಷ್ಟು ಡೇಟಾ ಬೇಕೋ, ನಿಮ್ಮ ಟೆಸ್ಟಿಂಗಿಗೆ ಎಷ್ಟು ಡೇಟಾ ಬೇಕೋ ಅಷ್ಟು ಡೇಟಾ ಜನ್ರೇಟ್ ಮಾಡ್ತಾ ಹೋಗ್ಬೋದು. ಓಕೆ, ಅದೊಂದು. ಇನ್ನೊಂದೇನು ಅಂದರೆ, ಈಗ ನಾವು ಹತ್ತು ರೆಕಾರ್ಡ್ ಜನ್ರೇಟ್ ಮಾಡಿದ್ವಿ, ನೂರು ರೆಕಾರ್ಡ್ ಜನ್ರೇಟ್ ಮಾಡಿದ್ವಿ, ಆದರೆ ಈ ಟೇಬಲ್ಗಳು ನಾವೆಲ್ಲೂ ಮೆನ್ಷನ್ ಮಾಡಲಿಲ್ಲ. ನಾವೆಲ್ಲೂ ಈ ಕಮ್ಯಾಂಡಲ್ಲಿ ನೀವು ನೋಡಿದ್ರೆ, ಈ ಕಮ್ಯಾಂಡಲ್ಲಿ ನಾವು ಬರೀ ನಂಬರ್ ಆಫ್ ರೆಕಾರ್ಡ್ಸ್ ಕೊಟ್ವಿ, ಡೇಟಾಬೇಸ್ ಟೈಪು, ಆಮೇಲೆ ಕನೆಕ್ಟಿವಿಟಿ ಡೀಟೇಲ್ಸ್, ಆಮೇಲೆ ಡೇಟಾಬೇಸ್ ನೇಮ್ ಕೊಟ್ವಿ. ಎಲ್ಲೂ ನಾವು ನಮಗೆ ಕಂಪನಿ ಟೇಬಲೇ ಬೇಕು, ಕಸ್ಟಮರ್ ಟೇಬಲೇ ಬೇಕು ಅಂತ ಹೇಳಿ ಎಲ್ಲೂ ಮೆನ್ಷನ್ ಮಾಡಲಿಲ್ಲ. ಬಟ್ ಆದರೂ ಈ fake to D B tool generate ಮಾಡ್ತು. ಹೇಗೆ ಹೇಗೆ ಅಂದರೆ, ಈ ಫೇಕ್ ಟು ಡಿ ಬಿಲಿ ಒಂದು ಡಿಫಾಲ್ಟ್ ಸ್ಕೀಮಾ ಅಂತ ಒಂದಿದೆ. ಓಕೆ, ಅಂದರೆ ಅದರಲ್ಲಿ ಆಲ್ರೆಡಿ ಒಂದು ಡಿಫಾಲ್ಟ್ ಸೆಟ್ ಆಫ್ ಟೇಬಲ್ಸ್, ಆ ಟೇಬಲಲ್ಲಿ ಕೆಲವು ಆಟ್ರಿಬ್ಯೂಟ್ಸ್ ಇದೆಲ್ಲ ಫಿಕ್ಸ್ ಆಗಿದೆ, ಹಾರ್ಡ್ ಕೋಡ್ ಆಗಿದೆ ಅಂತ ಹೇಳ್ಬೋದು ನೀವು. ಓಕೆ, ಸೊ ನೀವು ಯಾವಾಗ ಏನು ಪ್ಯಾರಾಮೀಟರ್ಸ್ ಮೆನ್ಷನ್ ಮಾಡಲ್ವೋ it will use the default schema. ನೀವು ನೋಡ್ಬೋದು ಈ Mockup Data ಒನ್ ನಾವು ಫಸ್ಟ್ ಟೈಮ್ ರನ್ ಮಾಡಿದ್ವಲ್ಲ, ಆ ಮೊದಲನೇ ಸಲ ರನ್ ಮಾಡಿದಾಗಲೂ ಎರಡನೇ ಸಲ ರನ್ ಮಾಡಿದಾಗಲೂ it's the same tables that have been generated. It's just the volume of data is different. Okay, same data, sorry, same tables, but the volume of data is only what we can control. So ಇದನ್ನು ಮಾಡಿದ್ರೆ ತುಂಬ ಜನಕ್ಕೆ ಕ್ವಶನ್ ಇರುತ್ತೆ, ನಮ್ಮ ಪ್ರಾಜೆಕ್ಟಲ್ಲಿ ನಮ್ಮದೇ ಸ್ಕೀಮಾ ಇದೆ. ಓಕೆ, ಇಲ್ಲಿ ನಮಗೆ ಸಿಟಿ ಒಂದೇ ಸಾಲದು, ನಮಗೆ ಕಂಟ್ರಿನೂ ಬೇಕು, ಅಥವಾ ಇದು ಫೋನ್ ನಂಬರ್ ಬೇಕು, ಬಟ್ ಎಲ್ಲಿ ಅದಿಲ್ವಲ್ಲ ಇಲ್ಲಿ ಅಂಥೇಳಿ ನಮಗೊಂದು ಪ್ರಶ್ನೆ ಬರ್ಬೋದು. ನೋಡಿ, ನಿಮಗೆ if you want a separate schema, ಅಂದರೆ ನಿಮ್ಮದೇ ಒಂದು ಸ್ಕೀಮಾ ಡಿಫೈನ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೂ ಒಂದು ಆಪ್ಷನ್ ಇದೆ. ಅದನ್ನು ನೋಡೋಣ ಹೇಗೆ ಅಂತ ಹೇಳ್ಬಿಟ್ಟು. ಮತ್ತು ಈ ನೋಟ್ ಪ್ಯಾಡ್ಗೆ ಹೋಗೋಣ. ನೋಟ್ ಪ್ಯಾಡ್ಗೆ ಹೋಗ್ಬಿಟ್ಟು I am going to copy this. Copy ಮಾಡಿ ಇಲ್ಲಿ ಪೇಸ್ಟ್ ಮಾಡಿ, ಇಲ್ಲಿ ರೋಸ್ ಒನ್ ಹಂಡ್ರೆಡ್ ಕೊಡ್ತೀನಿ. ನೇಮ್ ಬಂದು Mockup Data ಫೋರ್ ಅಂತ ಕೊಡ್ತೀನಿ, ಆರ್ ಹಾಂ ಫೋರ್ ಫೋರ್ ಅಂತ ಕೊಡ್ತೀನಿ, Mockup Data ಫೋರ್ ಇಲ್ಲಿ ಮಾಡಿ. ಇವಾಗ ಇನ್ನೊಂದು ಅಡಿಷ್ನಲ್ ಪ್ಯಾರಾಮೀಟರ್ ನಾವು ಆ್ಯಡ್ ಮಾಡಬೇಕಾಗುತ್ತೆ. ಅದರ ಹೆಸರು ಕಸ್ಟಮ್ ಅಂತ ಹೇಳ್ಬಿಟ್ಟು. This is the name of the parameter. ಈ ಪ್ಯಾರಾಮೀಟರ್ ಆ್ಯಡ್ ಮಾಡಿಬಿಟ್ಮೇಲೆ I will mention the attributes that I want. Okay, so U U I D four, email, name, city, country ಅಂಥೇಳಿ ಎಷ್ಟು ಒಂದು ಎರಡು ಮೂರು ನಾಲ್ಕು ಐದು. ಸೊ ಐದು ಆಟ್ರಿಬ್ಯೂಟ್ ನಾನು ಆ್ಯಡ್ ಮಾಡಿದ್ದೀನಿ. ಈ ಕಮ್ಯಾಂಡ್ನ ರನ್ ಮಾಡಿ ನೋಡೋಣ ಹೇಗೆ ಅದು Data generate ಮಾಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಪೇಸ್ಟ್ ಮಾಡಿದೆ ಕಮಾಂಡ್ ಲೈನ್ಗೆ and then hit enter. Okay, so ಎಲ್ಲ ಜನ್ರೇಟ್ ಆಯಿತು. ಈಗ ಡೇಟ್ ಡಿ ಬಿವರೆಗೆ ಹೋಗ್ಬಿಟ್ಟು let me close all of this, ಇಲ್ಲಾಂದ್ರೆ ಕನ್ಫ್ಯೂಷನ್ ಆಗುತ್ತೆ ಯಾವ ಟೇಬಲ್ ನೋಡ್ತಾ ಇದ್ದೀವಿ ಅಂತ ಹೇಳಿ. And refresh the list of databases. So ನೋಡಿ, ಇಲ್ಲಿ Mockup Data ಫೋರ್ ಅಂತ ಬಂದಿದೆ. ಇದನ್ನು ಎಕ್ಸ್ಪ್ಯಾಂಡ್ ಮಾಡಿದ್ರೆ ಇಲ್ಲಿ ಒಂದೇ ಒಂದು ಟೇಬಲ್ ಇದೆ, it's called custom. ಇದನ್ನು ವ್ಯೂ ಡೇಟಾ ನೋಡಿದ್ರೆ ನಾವು ಯಾವ ಯಾವ ಆಟ್ರಿಬ್ಯೂಟ್ಸ್ ಆ್ಯಡ್ ಮಾಡೋದು ಅದೆಲ್ಲ ಬಂದಿರುತ್ತೆ ಇಲ್ಲಿ ನೋಡಿ. Country, city, name, email and U U I D. Along with that this fake to D B also adds a primary key. Okay, ಇದು this is what you say, this is by default. ಪ್ರತಿ ಟೇಬಲ್ ಜನರೇಟ್ ಮಾಡಿದಾಗ ಅದು ಒಂದು ಕಾಲಮ್ನ ಆ್ಯಡ್ ಮಾಡುತ್ತೆ, which is nothing but the primary key and serial number. So it's an auto increment number. Okay, is ಈ ಆಟ್ರಿಬ್ಯೂಟ್ಸ್ ಎಲ್ಲ ನಾವು ನಾವು ಆ್ಯಡ್ ಮಾಡಿದ್ದು when running the command. Okay, so ಇವಾಗ ನೀವು ಕೇಳ್ಬೋದು, ಅದಕ್ಕೆ ಹೇಗೆ ಗೊತ್ತು ಸಿಟಿ ಅಂತ ಆಟ್ರಿಬ್ಯೂಟ್ ಕೊಟ್ಟರೆ ಸಿಟಿ ವ್ಯಾಲ್ಯೂಸೇ ಜನ್ರೇಟ್ ಮಾಡಬೇಕು, ಇಮೇಲ್ ಅಂದರೆ ಇಮೇಲ್ ಇಮೇಲ್ I ಡಿಸೇ ಜನರೇಟ್ ಮಾಡಬೇಕು, ಹೇಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ಯಾವುದೇ ರೀತಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆ ಥರ ಎಲ್ಲ ಏನೂ ಇಲ್ಲ.
Instead ಈ ನಾನು what ever values ಇಲ್ಲಿ ಕೊಟ್ಟನಲ್ಲ, ಈ ನೋಡಿ ಫೈವ್ ಆಟ್ರಿಬ್ಯೂಟ್ಸನ್ನು ಆ್ಯಡ್ ಮಾಡಿದ್ದೀನಲ್ಲ, it is from a list of values that fake two D B has provided. Okay, so ಇವಾಗ we will look at the page we will look at the page. ನೋಡಿ, ಇದೇ ಬಂದು GitHub repository of the fake two D B. ಈ ಲಿಂಕ್ ಬಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹಾಗೂ ನಾನು ಇದುವರೆಗೂ ರನ್ ಮಾಡಿದ ಎಲ್ಲ ಕಮ್ಯಾಂಡ್ಸ್ ಕೂಡ ಇರುತ್ತೆ. ಸೊ ನೀವು ಅಲ್ಲಿ ನೋಡ್ಬೋದು. ಈ ಗಿಟ್ ಹಬ್ ರೆಪಾಸಿಟ್ರಿಲಿ if you scroll down ನೋಡಿ, ಇಲ್ಲಿ ಒಂದು ಲಿಂಕ್ ಇದೆ, ಕಸ್ಟಮ್ ಡಾಟ್ ಪಿ ವೈ ಅಂತ ಹೇಳ್ಬಿಟ್ಟು. ಇದನ್ನು ಓಪನ್ ಮಾಡಿದ್ರೆ ನೋಡಿ, ಸ್ವಲ್ಪ ಝೂಮ್ ಇನ್ ಮಾಡ್ತೀನಿ so that you can see better. ನೋಡಿ, ಇಲ್ಲಿ ನೋಡಿದ್ರೆ ಫೇಕರ್ ಆಪ್ಷನ್ಸ್ ಅಂತ ಹೇಳ್ಬಿಟ್ಟು here is an enumeration, here is a list of all accepted attributes. Okay, so ನಾನು ಇದುವರೆಗೂ ಇವಾಗ ಫೈವ್ ಆಟ್ರಿಬ್ಯೂಟ್ಸ್ ಕೊಟ್ಟನಲ್ಲ, ಆ ಎಲ್ಲ ಆಟ್ರಿಬ್ಯೂಟು ಇದರಲ್ಲಿದೆ. So as long as you pick something from this list, fake two D B will generate. ನೀವು ಯಾವುದಾದ್ರೂ ಒಂದು ವ್ಯಾಲ್ಯೂ ಕೊಟ್ಟು ಆ ವ್ಯಾಲ್ಯೂ ಈ ಲಿಸ್ಟಲ್ಲಿ ಇಲ್ಲ ಅಂದರೆ then it will throw an error. ಅದು ಹೇಳುತ್ತೆ I cannot find a key for this ಅಂತ ಹೇಳ್ಬಿಟ್ಟು ಒಂದು ಎರರ್ ಕೊಡುತ್ತೆ. ಓಕೆ, ಇಲ್ಲ ಅಂದರೆ ನೋಡಿ, secondary address, free email, free email domain, ಹಾಗೆ street address. So street address ಅಂತ ನಾನು ಮೆನ್ಷನ್ ಮಾಡಿದ್ರೆ ಅದು it will it will generate values that that look like a street address. Okay, so ನೋಡೋಣ, ಅದು ವೆರಿ ಕ್ವಿಕ್ಕಾಗಿ ಒಂದು ಒಂದು ಎಕ್ಸಾಂಪಲ್ ನೋಡೋಣ. ನೋಡಿ, ಈ ಈ ಕಮ್ಯಾಂಡ್ ಅಲ್ಲ, ಈ ಸೇಮ್ ಕಮ್ಯಾಂಡ್ ನಾನು ಕಾಪಿ ಮಾಡ್ತೀನಿ. And let's create a new database called mockup data five, and we will give one thousand rows. And ಈ attributes ಬಂದು um, I'll just add the street address at the end. Okay, so ಇದನ್ನು ಕಾಪಿ ಮಾಡ್ತೀನಿ. Let's run this command. Okay, generate ಆಗಿದೆ. So let me refresh the data database list. Mockup data five, schema, public, table, custom, view data. So ನೀವು ನೋಡ್ಬೋದು ಸ್ಟ್ರೀಟ್ ಅಡ್ರೆಸ್ಸು ಬಂದಿದೆ. ಸೊ ಹೀಗೆ ನಿಮ್ಮದೇ ಒಂದು ಸ್ಕೀಮಾ ನೀವು ಜನರೇಟ್ ಮಾಡಬೇಕು ಅಂತ ಹೇಳಿದ್ರೆ you can pick something from this list of attributes. If you pick and then you pass it as you know values in the custom parameter, ಆವಾಗ it will generate it will generate a data set that looks like this. So ನೀವು ನೋಡ್ಬೋದು ಈ fake two D B how simple it is to use, how straightforward it is to use. ನೀವು ತುಂಬ ಕ್ವಿಕ್ಕಾಗಿ hundred records, thousand records generate ಮಾಡ್ಬೋದು. ನೀವು ನನ್ನ ಕೇಳಿದ್ರೆ ಫಾರ್ ಮೋಸ್ಟ್ ಕೇಸಸ್ ಒಂದು ಟೆನ್ ತೌಸಂಡ್ ರೆಕಾರ್ಡ್ಸ್ ಜನರೇಟ್ ಮಾಡಿದ್ರು it is it is a very big achievement. ಅಂದರೆ ಎಷ್ಟೋ ಥರದ್ದು ನಾವು ಕ್ವೇರೀಸ್ ನಾವು ವೆರಿಫೈ ಮಾಡ್ಬೋದು ಅಗೇನ್ಸ್ಟ್ that. Okay, ಈಗ ನಾವು ಲಿಮಿಟೇಷನ್ಗಳ ಬಗ್ಗೆ ಮಾತಾಡೋಣ. ನೋಡಿ, ಇದು ಎಷ್ಟು ಸಿಂಪಲ್ ಆಗಿದೆ ಯೂಸ್ ಮಾಡೋದಕ್ಕೆ, ಬಟ್ ಅಫ್ಕೋರ್ಸ್ ಫೀಚರ್ಸು ಅಷ್ಟೇ ಕಮ್ಮಿ ಇದೆ. ಅಂದರೆ ಫಾರ್ ಎಕ್ಸಾಂಪಲ್ ಈ ಟೇಬಲ್ ನೋಡಿ, it generates a table by the name custom. Okay, ಇದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಇದು this is how it is. Again, you might think it is a bug. ಅದನ್ನು ಲೇ ಫ್ಯೂಚರಲ್ಲಿ ಫಿಕ್ಸ್ ಮಾಡಿದ್ರು ಮಾಡ್ಬೋದು, ಮಾಡ್ದಿರಾನೂ ಇರ್ಬೋದು. Okay, so every time you have to rename it. ಇದೊಂದು ಲಿಮಿಟೇಷನು. ಇನ್ನೊಂದು ಲಿಮಿಟೇಷನ್ ಏನು ಅಂದರೆ, it cannot add to an existing database. ಪ್ರತಿ ಸಲ ಹೊಸ ಡೇಟಾಬೇಸ್ ಕ್ರಿಯೇಟ್ ಮಾಡಬೇಕು. This is also a little bit little bit pain. Okay, ಅದು ಇನ್ನೊಂದು, ನೀವಿಲ್ಲಿ ಅಬ್ಸರ್ವ್ ಮಾಡಿದ್ರೆ ಈ ವ್ಯಾಲ್ಯೂಸ್ ನೋಡಿ, ಇಮೇಲ್ ಆಮೇಲೆ ನೇಮ್. ಇಲ್ಲಿ ನೇಮ್ ಬಂದು ಡ್ಯಾನಿಯಲ್ ಟರ್ನರ್ ಅಂತಿದೆ, ಬಟ್ ಇಲ್ಲಿ ಇಮೇಲು ಬರ್ನನ್ ಬರ್ಟನ್ ಟಾಡ್ ಅಂತಿದೆ ಇಮೇಲು. ಓಕೆ, ಸೊ ಇಲ್ಲಿ ನೇಮ್ ಇಮೇಲ್ಗೂ ನೇಮ್ಗೂ ಸಂಬಂಧನೇ ಇಲ್ಲ. ಓಕೆ, ಅದೊಂದು ಒಂದು ಪ್ಯಾಟರ್ನೇ ಮ್ಯಾಚ್ ಆಗಲ್ಲ. So it is totally random. Okay, this does not represent real data. ನೀವು ರಿಯಲ್ ಆಗಿ ನೋಡಿದ್ರೆ ಇವಾಗ ಇಲ್ಲಿ ನೇಮ್ Bindu Kumar ಅಂತಿದ್ರೆ ಇಲ್ಲಿ reach Bindu Kumar at Gmail dot com ಅಂತ ಇರುತ್ತೆ. ಏನೋ ಸ್ವಲ್ಪ ಅಸೋಸಿಯೇಷನ್ ಇರುತ್ತೆ between the name and the email. Okay, ಆದರೆ ಇಲ್ಲಿ ಯಾವುದೇ ರೀತಿ ಆ ಥರ ಅಸೋಸಿಯೇಷನ್ ಇಲ್ಲ. ಅದೊಂದೇ ಅಲ್ಲ, ಇಲ್ಲೂ ನೋಡಿ, ಈ ಸಿಟಿಯ ಕಂಟ್ರಿಲಿ ಕೂಡ ಸ್ಯಾಮ್ಯುಯಲ್ ಬರ್ಗ್ ಅಂತಿದೆ. This sounds a name from some kind of you know some a different country, definitely not Kazakhstan, right? So Samuel Berg ಅಂತಿದೆ, ಆಲನ್ ಫರ್ಟ್ ಅಂತಿದೆ, ಹೇಡನ್ ಶೈರ್ ಅಂತಿದೆ. ಓಕೆ, ಹೇಡನ್ ಶೈರ್ ಬಂದು ಕೆನಡಾ. ಸೊ ಈ ಥರ ಒಂದು ಕಾಲಮ್ಗೂ ಇನ್ನೊಂದು ಕಾಲಮ್ಗೂ ಸಂಬಂಧ ಇರಲ್ಲ. And this is a problem with most you know random data generators. Okay, ಇದೊಂದು. So this is something you have to look out for. So ಈ ಥರ ಇದು ಇದು ಎಲ್ಲಿ ನಮಗೆ ಬೆನಿಫಿಟ್ ಆಗುತ್ತೆ ಅಂದರೆ, you are just focusing on the volume of data. You are not so much about the relationship between the data, but just the volume of data. ನೀವು ಹತ್ರ ವಾಲ್ಯೂಮ್ ಆಫ್ ಡೇಟಾ ಟೆಸ್ಟ್ ಮಾಡೋದಕ್ಕೆ ಈ ಟೂಲು ತುಂಬ simple, it will be highly effective. But ನೀವು ಏನೋ ಒಂದು ಲಾಜಿಕ್ ಟೆಸ್ಟ್ ಮಾಡಬೇಕು and that logic depends on the association between the data ಅಂದರೆ ಡೆಫಿನೆಟ್ಲಿ ಇದು ಯೂಸ್ ಆಗಲ್ಲ. ಓಕೆ, ಸೊ ಇದಕ್ಕೆ ಬೇರೆ ಥರ ಟೂಲ್ಸ್ ಇದೆ. ಓಕೆ, ಅದು ಅದು ಇನ್ನೊಂದು ಎರಡು ನಿಮಿಷದಲ್ಲಿ ಅದ್ರ ಬಗ್ಗೆ ಮಾತಾಡ್ತೀನಿ. ಇನ್ನೊಂದು ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಈ fake to D B at any given time ಒಂದೇ ಒಂದು ಟೇಬಲ್ ಜನ್ರೇಟ್ ಮಾಡುತ್ತೆ. ಓಕೆ, ಒಂದೇ ಒಂದು ಟೇಬಲ್. ಆದರೆ ನೀವು ಯಾವುದೇ ಪ್ರಾಜೆಕ್ಟ್ ಸ್ಕೀಮಾ ತೊಗೊಳ್ಳಿ, ಯಾವತ್ತೂ ಒಂದೇ ಟೇಬಲ್ ಇರಲ್ಲ. You have multiple tables. ಆ ಮಲ್ಟಿಪಲ್ ಟೇಬಲ್ಸಲ್ಲಿ ನಿಮಗೆ ಪ್ರೈಮರಿ ಕೀ, ಫಾರಿನ್ ಕೀ ಅನ್ನೋ ರಿಲೇಷನ್ನು ಇರುತ್ತೆ. ಓಕೆ, ಸೊ ಅದನ್ನು ಹೇಗೆ ಡೇಟಾ ಜನ್ರೇಟ್ ಮಾಡೋದು, ಅದನ್ನು ಈ fake to D B ಇಟ್ಕೊಂಡು ಜನ್ರೇಟ್ ಮಾಡಬೇಕು ಅಂದರೆ it will become very difficult. Okay, so ಈ fake to D B it's only meant for let's say generating one isolated data set at a time. You cannot generate multiple related data sets at a time.
Okay, multiple tables in a schema, ಅದಕ್ಕೆ ಇದನ್ನು ಯೂಸ್ ಮಾಡೋಕ್ಕಾಗಲ್ಲ, ಅದಕ್ಕೆ ಬೇರೆ ಟೂಲ್ ಇದೆ. ಸೊ ಇಲ್ಲಿಗೆ ಈ ವಿಡಿಯೋ ಮುಗ್ ಮುಗೀತು. ಸೊ ನೀವು ನೋಡಿದ್ರಿ fake to D B use ಮಾಡಿಕೊಂಡು ಎಷ್ಟು ಬೇಗ ನೀವು ಡೇಟಾ ಜನ್ರೇಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಇದು ಸ್ವಲ್ಪ ಹಳೆ ಪ್ರಾಜೆಕ್ಟು, ಇದು ಲೇ ಇದು ರೀಸೆಂಟಾಗಿ ಅಪ್ಡೇಟ್ ಆಗಿಲ್ಲ, but it is still very much usable. So since I mean there are no commits in the last four years doesn't mean that it's not useful. As you can see, it is still useful. ನೀವು ಇನ್ನೂ ಯೂಸ್ ಮಾಡ್ಬೋದು. ನಾನು ಯೂಸ್ ಮಾಡಿದ್ದೀನಿ, ನಿಮ್ಮ ಮುಂದೆನೇ ಡೆಮಾನ್ಸ್ಟ್ರೇಷನ್ ತೋರಿಸಿದೆ. It's a very simple tool. Within five minutes you will have your test data up to up to ten thousand to fifty thousand records. ಅದ್ರ ಮೇಲೆ ಜನ್ರೇಟ್ ಮಾಡಬೇಕು ಅಂದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಡೆಫಿನೆಟ್ಲಿ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಅಥವಾ ಕೊಲೀಗ್ ಸರ್ಕಲಲ್ಲಿ ಇದೇ ಥರ ಡೇಟಾಬೇಸ್ ಡೆವಲಪರ್ಸ್ ಅಥವಾ ಟೆಸ್ಟರ್ಸ್ ಇರ್ತಾರೆ, ಅಂಥವ್ರಿಗೆ ಈ ಟೂಲ್ ತುಂಬ ಯೂಸ್ಫುಲ್ ಆಗುತ್ತೆ. ಓಕೆ, ಅವರು ಕೂತ್ಕೊಂಡು ಒಂದೊಂದು ಡೇಟಾ ಜನ್ರೇಟ್ ಮಾಡೋ ಬದಲು ಮ್ಯಾನ್ಯುಯಲ್ ಆಗಿ ಈ ಥರ ಏನಾದರೂ ಒಂದು ಟೂಲ್ ಯೂಸ್ ಮಾಡಿದ್ರೆ ಅದು ಇನ್ನೂ ಬೇಗ ಡೇಟಾ ಜನ್ರೇಟ್ ಮಾಡಿ ಕೊಡುತ್ತೆ without any you know much dependency. So ದಯವಿಟ್ಟು ಅವ್ರ ಜೊತೆ ಶೇರ್ ಮಾಡಿ, ಎಲ್ಲರಿಗೂ ಯೂಸ್ ಆಗುತ್ತೆ. ಆಮೇಲೆ ನಾನು ಹೇಳಿದೆ, there is another tool. Okay, ಇನ್ನೊಂದು ಟೂಲ್ ಇದೆ. It is much more sophisticated that can generate data even for tables that are related. So ನೀವು ನಿಮ್ಮ ಸ್ಕೀಮಲ್ಲಿ ಒಂದು ಐದು ಟೇಬಲ್ ಇದ್ದು ಆ ಐದು ಟೇಬಲಲ್ಲಿ primary key foreign key relation ಇದ್ದರೆ ಅದು ಎಲ್ಲ ಸೇರಿಸಿ ಒಟ್ಟಿಗೆ ಡೇಟಾ ಜನ್ರೇಟ್ ಮಾಡೋ ಟೂಲು ಇದೆ. ಬಟ್ ಅಫ್ಕೋರ್ಸ್ ಅದು much more sophisticated, it is more complex, ಅದು ಇನಿಷಿಯಲ್ ಸೆಟಪ್ ಜಾಸ್ತಿ ಇರುತ್ತೆ, and that cannot be done within ten minutes because it's so powerful. You need to spend time to set it up. ಸ್ವಲ್ಪ ಟೈಮ್ ತೊಗೊಳುತ್ತೆ ಅದು. ಓಕೆ, ಅದನ್ನು ನಾನು ಮುಂದೆ ಒಂದು ವಿಡಿಯೋ ಮಾಡ್ತೀನಿ, ಅದರಲ್ಲಿ ನಾನು ರಿವೀಲ್ ಮಾಡ್ತೀನಿ ಆ ಟೂಲ್ ಏನು, ಹೇಗೆ ಯೂಸ್ ಮಾಡೋದು ಅಂತ. ಇದೇ ಥರ ವಿತ್ ಹ್ಯಾಂಡ್ಸ್ ಆನ್ ಡೆಮೋ ಮಾಡ್ತೀನಿ. ಆ ವಿಡಿಯೋ ಬಗ್ಗೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಇವತ್ತೇ ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ, ಸೊ that ನಾನು ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಇಂಪಾರ್ಟೆಂಟ್ ಥಿಂಗ್, ಈ ಟೂಲು ಎಷ್ಟೇ ಸಿಂಪಲ್ ಇದ್ದರೂ ವೆರಿ ಯೂಸ್ಫುಲ್. ಸೊ ಎಷ್ಟೊಂದು ಜನ ನೋಡಿ ಕಾಂಟ್ರಿಬ್ಯೂಟರ್ಸ್ ಇದ್ದಾರೆ, ಅವರೆಲ್ಲ they are donate I mean they are putting in their volunteer effort to help all of us and to make all our developers life easier. So ದಯವಿಟ್ಟು ಈ ಗಿಟ್ ಹಬ್ ರೆಪೋ ಪೇಜ್ಗೆ ಹೋಗ್ಬಿಟ್ಟು ಒಂದು ಸ್ಟಾರ್ ಕೊಡಿ ರೆಪಾಸಿಟ್ರಿಗೆ. Okay, so let's give it a star. Star ಬಂದು it's equivalent of let's say giving likes to a video. Okay, so star ಕೊಡಿ, definitely they will be you know they will appreciate that gratitude from your side. So ಇಲ್ಲಿಗೆ ವಿಡಿಯೋ ಮುಗೀತು. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮ್ಗೇನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, I will try my best to answer. So ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. Thank you.